ನಮಸ್ತೆ ವೀಕ್ಷಕರೇ, ಕರಾವಳಿಯ ಹಳೆಯಂಗಡಿ ಅನ್ನುವ ಸಣ್ಣ ಊರಲ್ಲಿ ನಂದಿನಿ ಎಂಬ ಇಪ್ಪತ್ತೆರಡು ವರ್ಷದ ಹುಡುಗಿ ವಾಸ ಮಾಡ್ತಿದ್ಲು. ಬಾಲ್ಯದಲ್ಲಿ ಒಂದು ಅಪಘಾತ ಅವಳಿಗೆ ದೃಷ್ಟಿ ಆಲ್ಮೋಸ್ಟ್ ಹೋಗ್ಬಿಟ್ಟಿತ್ತು. ಕಣ್ಣುಗಳು ಬಿಳುಕಾಗಿ ಜಿಡ್ಡಾಗಿದ್ದರೂ ಬಣ್ಣ, ಹೊಳಪು, ರೂಪ ಏನೂ ಕಾಣ್ತಿರ್ಲಿಲ್ಲ. ಮನೆಯವರು ಔಷಧಿ, ಚಿಕಿತ್ಸೆ ಎಲ್ಲ ಪ್ರಯತ್ನಿಸಿದರೂ ಆದರೆ ಕಾಣೋ ಸಾಧ್ಯತೆ ಕಡಿಮೆ ಅನ್ನೋ ವೈದ್ಯರ ಮಾತು ಅವಳ ಬದುಕಿಗೆ ನೆರಳು ಬೀರಿತು. ನಂದಿನಿಯ ಕನಸು ಶಿಕ್ಷಕಿ ಆಗೋದು. ಆದರೆ ಕಣ್ಣು ಇಲ್ಲದಿರುವುದು ದಾರಿಯನ್ನೇ ಮುಚ್ಚಿಬಿಟ್ಟಿತು. ಒಂದು ದಿನ ಅವಳಿಗೆ ರಾಯರ ಕುರಿತಾದ ಕತೆ ತಲುಪಿತು. ಊರಿನ ದೊಡ್ಡವರೊಬ್ಬರು ಹೇಳಿದ್ದು ಅದು ಏನೆಂದರೆ, ರಾಘವೇಂದ್ರ ಸ್ವಾಮಿಯ ತಪಸ್ಸಿನ ಎದುರು ಅಸಾಧ್ಯವೆಂಬುದೇ ಯಾವುದೂ ಇಲ್ಲ ಎನ್ನುವುದು. ಅವಳ ಮನಸ್ಸಿಗೆ ಚಿಕ್ಕ ನಂಬಿಕೆಯನ್ನು ಹುಟ್ಟಿಸಿತ್ತು. ಕಾಣೋದಿಲ್ ಕಾಣೋದಿಲ್ಲದ ಕಣ್ಣುಗಳನ್ನೇ ಮೇಲಕ್ಕೆತ್ತಿ ಹೇಳಿದಳು, ರಾಯರೇ, ಒಂದು ಕನಸು ಇತ್ತು ನನ್ನಲ್ಲೂ, ಕನಿಷ್ಠ ಒಂದು ಕ್ಷಣವಾದರೂ ಬೆಳಕು ಕಾಣಿಸಿಕೊಡಿ ಎಂದು. ರಾತ್ರಿ ಎರಡು ಗಂಟೆ. ವಿಚಿತ್ರ ಅನುಭವ ಆರಂಭ. ಎಲ್ಲರೂ ನಿದ್ರಿಸುತ್ತಿದ್ದಾಗ ನಂದಿನಿ ಎಚ್ಚರಗೊಂಡಳು. ಕಣ್ಣುಗಳಿಗೆ ಒಂದು ಹಗುರವಾದ ಬಿಸಿ ನೇವು ತಟ್ಟಿದಂತೆ ಭಾಸವಾಯಿತು. ಅವಳು ಹೆದರಿ ಕೈಯಿಂದ ಮುಖ ಮುಟ್ಟಿದಾಗ ಕಣ್ಣಿನ ಮೇಲೆ ಬಿಳಿ ತುಪ್ಪದಂತೆ ಏನೋ ಹಾಲು ಹಚ್ಚಿದಂತೆ ಅನುಭವ. ಆಗ ನಂದಿನಿ ಭಯಪಟ್ಟು ತಾಯಿಯನ್ನು ಕರೆದಳು. ತಾಯಿ ನೋಡಿದಾಗ ಕಣ್ಣುಗಳ ಮೇಲೆ ಮಂಜಿನಂತೆ ಬಿಳಿ ಲೇಪ. ಊರವರು ನಂಬಲಿಲ್ಲ, ಡಾಕ್ಟರಿಗೂ ಅರ್ಥ ಆಗಲಿಲ್ಲ. ಅಮ್ಮ ಹೇಳಿದ್ದು ಹೀಗೆ, ಇದು ದೈವದ ಸ್ಪರ್ಶ, ರಾಯರ ಗುರುತು ಇರಬೇಕು ಎಂದು ನಂದಿನಿಗೆ ಅಮ್ಮ ಹೇಳ್ತಾಳೆ. ಏಳನೇ ದಿನದ ಬೆಳಗ್ಗೆ ನಿರ್ಣಾಯಕ ಕ್ಷಣ. ನಂದಿನಿ ಪ್ರತಿದಿನ ಬೆಳಗ್ಗೆ ರಾಘವೇಂದ್ರರ ಮಠದ ಫೋಟೋ ಮುಂದೆ ಕುಳಿತು ಪ್ರಾರ್ಥನೆ ಮಾಡ್ತಿದ್ಲು. ಏಳನೇ ದಿನ ಮರದ ಮಂಜೂರಿನ ಬಾಗಿಲಿಗೆ ಬೆಳಗಿನ ಸೂರ್ಯನ ಕಿರಣ ಬಿದ್ದಾಗ ನಂದಿನಿ ಹೇಳಿದಳು, ಅಮ್ಮ, ಒಂದು ಬೆಳಕು ನನಗೂ ನನಗೆ ಕಾಣುತ್ತಿದೆ. ಅವಳು ದೂರ ನೋಡಿದಾಗ ಸೂರ್ಯನ ಬಣ್ಣದ ಕಿರಣಗಳು ಮೊಟ್ಟ ಮೊದಲ ಬಾರಿಗೆ ಸ್ಪಷ್ಟವಾಗಿ. ತಾಯಿ ಕಣ್ಣೀರಿನಿಂದ ನಗುವಾಗ ನಂದಿನಿ ನಡುಗುತ್ತಾ ಹೇಳಿದಳು, ಅಮ್ಮ, ನಿನ್ನ ಮುಖ ನನಗೆ ಗೋಚರಿ ಆಗ್ತಿದೆ. ಆ ಕ್ಷಣದಲ್ಲಿ ಊರೇ ಶಾಕಾದರು. ಡಾಕ್ಟರ್ಗಳು ಪರೀಕ್ಷೆ ಮಾಡಿದಾಗ ಕಣ್ಣಿನ ನರಗಳು ಚೇತರಿಸಿಕೊಂಡಿರುವಂತೆ ಕಾಣುತ್ತಿವೆ, ಇದು ವೈದ್ಯಶಾಸ್ತ್ರದ ಗಡಿಮೀರಿ ಸಂಭವಿಸಿದೆ ಎಂದು ಹೇಳಿದರು. ನಂದಿನಿಯ ಜೀವನ ಪೂರ್ತಿ ಬದಲಾಗಿತ್ತು. ಕೇವಲ ಬೆಳಕು ಕಾಣೋದಲ್ಲ, ಒಂದು ತಿಂಗಳಲ್ಲಿ ಅವಳು ಪೂರ್ಣ ದೃಷ್ಟಿ ಪಡೆದಳು. ಅವಳು ಎಲ್ಲರಿಗೂ ಹೇಳುವುದು, ನನ್ನ ಕಣ್ಣುಗಳನ್ನೇ ಅಲ್ಲ, ಜೀವನವನ್ನೇ ರಾಯರು ಮರು ಹುಟ್ಟಿಸಿಕೊಟ್ಟರು ಎಂದು. ನಂದಿನಿ ನಂತರ ಶಿಕ್ಷಕಿ ಆದಳು. ಅವಳ ತರಗತಿಯ ಬ್ಲಾಕ್ ಬೋರ್ಡ್ ಮೇಲೆ ಮೊದಲ ದಿನ ಬರೆದ ಮಾತು ಹೀಗಿತ್ತು: ಬೆಳಕು ಕಳೆದುಕೊಂಡವರಿಗೆ ಬೆಳಕು ತೋರಿಸುವುದು ಇದೇ ನನ್ನ ಧರ್ಮ. ರಾಯರು ತೋರಿಸಿದ ದಾರಿಯೇ ಇದು. ಮಠದಲ್ಲಿ ಅವಳ ಹೆಸರನ್ನು ಇಂದಿಗೂ ನೆನಪಿಸಿಕೊಳ್ಳುತ್ತಾರೆ, ರಾಯರು ಕಣ್ಣು ಕೊಟ್ಟ ಹುಡುಗಿ ಎಂದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.